ಊಟದಲ್ಲಿ ಮದ್ದು ಬೆರೆಸಿದರೆ ಆ ಊಟ ದೇಹಕ್ಕೆ ಸೇರಿದರೆ ಸಂಪೂರ್ಣವಾಗಿ ನಿಮ್ಮ ದೇಹ ಹಾಳಾಗುತ್ತೆ. ದೇಹದಲ್ಲಿ ಯಾವೆಲ್ಲ ವಿಪರೀತ ಪರಿಣಾಮಗಳು ಉಂಟಾಗತ್ತೆ, ಮದ್ದು ಹಾಕಿದರೆ ಹಾಕಿರೋದನ್ನು ತಿಳ್ಕೊಳ್ಳೋದು ಹೇಗೆ ಮತ್ತು ಇದಕ್ಕೆ ಪರಿಹಾರ ಏನು, ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಖಂಡಿತವಾಗಿಯೂ ಶತಸಿದ್ಧವಾಗಿ ಸಾಧ್ಯವಾಗುತ್ತೆ. ಇನ್ನು ಮದ್ದು ಹಾಕಿದರೆ ಏನೆಲ್ಲ ಆಗುತ್ತೆ, ಯಾರು ಈ ಮದ್ದನ್ನು ಹಾಕ್ತಾರೆ ಅಂತ ನಾನು ನೋಡೋದಾದರೆ, ಕೆಲವರ ಪದ್ಧತಿಯಲ್ಲಿ ಮದ್ದು ಹಾಕುವುದು ಕೂಡ ಒಂದು ಆಚರಣೆ ಆಗಿರುತ್ತೆ. ಸಾಮಾನ್ಯವಾಗಿ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಮದ್ದನ್ನು ಹಾಕುತ್ತಾರೆ. ಅದು ಅವರ ವಂಶ ಪಾರಂಪರಿಕವಾಗಿ ಇದನ್ನು ಮಾಡ್ಕೊಬಂದಿರ್ತಾರೆ. ಮದ್ದು ಹಾಕಿಲ್ಲ ಅಂದರೆ ಅವ್ರಿಗೇನೋ ಒಂದು ರೀತಿಯಾದಂತಹ ಮನೋವ್ಯಾಧಿಗಳು ಅಥವಾ ಏನೋ ಕಳ್ಕೊಂಡ ರೀತಿಯಲ್ಲಿ ಆಗುತ್ತೆ. ಆದ್ದರಿಂದ ಜನಗಳಿಗೆ ಮದ್ದನ್ನು ಹಾಕಿ ತಿನ್ನಿಸುವುದು ಇವರ ಒಂದು ಕಾಯಕ ಅಥವಾ ಒಂದು ರೂಢಿ ಅಂತಲೇ ಹೇಳ್ಬೋದು. ಈ ಮದ್ದು ದೇಹದ ಒಳಭಾಗಕ್ಕೆ ಸೇರಿದರೆ ಪದೇ ಪದೇ ನಿಮಗೆ ಜ್ವರ ಬರೋದು, ಪದೇ ಪದೇ ವಾಂತಿ ಬರೋದು, ಆಗಿದ್ದಾಗ ಲೂಸ್ ಮೋಷನ್ಗಳಂತಹ ತೊಂದರೆಗಳಾಗುತ್ತೆ. ಊಟ ನಿದ್ರೆ ಸರಿಯಾಗಿ ಮಾಡದೇ ಇದ್ದರೂ ಕೂಡ ಇದು ಒಂದು ನೆಪ ಆಗಬಹುದು. ಆದರೆ ಇಂತಹ ಮದ್ದು ದೇಹದೊಳಗೆ ಸೇರಿದಾಗ ಅದನ್ನು ಮೊದಲು ನಾವು ಪತ್ತೆ ಹಚ್ಚಬೇಕು. ಹೇಗೆ ಪತ್ತೆ ಹಚ್ಚಬೇಕು? ಒಂದು ವೀಳ್ಯದೆಲೆಯನ್ನು ಕುಟ್ಟಿ ರುಬ್ಬಿ ಪುಡಿ ಮಾಡಿ ಬಂದಂತಹ ವೀಳ್ಯದೆಲೆಯ ರಸವನ್ನು ನೀವು ನಿಮ್ಮ ಅಂಗೈನ ಹಿಂಭಾಗಕ್ಕೆ ಹಾಕಬೇಕು. ಆ ರಸವನ್ನು ಸರಿಸುಮಾರು 5 ನಿಮಿಷಗಳ ಕಾಲ ಕೈಯಿಂದ ತೀಡುತ್ತಲೇ ಇರಬೇಕಾಗತ್ತೆ. ಇದು ತೀಡುತ್ತಿರುವಾಗ ಇದ್ದಕ್ಕಿದ್ದ ಹಾಗೆ ಬೇರೆಯವರ ಕೈ ತೀಡುವ ಕೈ ಸುಟ್ಟರೆ ಅದು ಮದ್ದು ಹಾಕಿದ್ದಾರೆ ಅಂತ ಅರ್ಥ. ಸುಡದಿದ್ದರೆ ಏನೂ ಪ್ರಯೋಜನ ಇಲ್ಲ, ಮದ್ದು ಹಾಕಿಲ್ಲ ಅಂತ ಅರ್ಥಗಳು ಸೂಚನೆ ಕೊಡುತ್ತೆ. ಇದಕ್ಕೆ ಪರಿಹಾರನ ಹೇಗೆ ಮಾಡ್ಕೊಳ್ಬೇಕು? ಮತ್ತು ಮದ್ದು ಹಾಕಿದರೆ ಒಂದು ಯಂತ್ರವನ್ನು ಮಂತ್ರಿಸಿ ಕೊಡುತ್ತಾರೆ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೊಂದು ಕರೆ ಮಾಡಿ ಉಚಿತವಾಗಿ ಯಂತ್ರವನ್ನು ನೀಡುತ್ತಾರೆ. ಆ ಯಂತ್ರವನ್ನು ಧರಿಸಿದರೆ ಖಂಡಿತ ಹೇಳ್ತೀನಿ, ಮದ್ದು ತಾನಾಗಿ ಬಿದ್ದು ಹೊರಟೋಗುತ್ತೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಶತಸಿದ್ಧವಾಗಿ ಸಾಧ್ಯವಾಗುತ್ತೆ.